ಸರಿ, ನಾಷ್ಟಾಕ ಏನು ಮಾಡ್ರಿ? ಮತ್ತು ಅನ್ನದು ಹೋದ್ರೆ ನಿನ್ನಿದ ಅನ್ನ ಕಂಡಪಟ್ಟಿ ಅದ. ಮತ್ತು ಅದನ್ನ ಅನ್ನ ಒಗ್ಗರಣೆ ಮಾಡ್ಲೇನ ಇಲ್ಲಿಕ ಏನ್ರ ಬೇರೆ ನಾಷ್ಟ ಮಾಡ್ಕೊಳ್ರಿ ನಿಮಗೆ?
ಮತ್ತೆ ಯಾಕೆ ಬೇರೆ ಮಾಡ್ತೀಯ ಸುಮತಿ? ನಾ ಅನ್ನ ನೆಟ್ಟಕೊಂಡ್ ಐತೆ ಅಂತ ಹೇಳ್ತೀನಿ, ನೀನೇ ಬಾಯಿ ಬಿಟ್ಟು. ಮತ್ತೆ ನಮಗೆ ಯಾಕೆ ಸಪ್ರೇಟ್ ಮಾಡ್ತೀಯ? ಏನು ಮಾಡಾಕ್ ಹೋಗ್ಬೇಡ. ಅದ ಅನ್ನ ಒಗ್ಗರಣೆ ನೋಡಿ ಅದ ತಿತ್ತೇವತ್ ನಾವು.
ಹ್ಞೂ, ಆಯ್ತು ತೋರಿ ಅತ್ತಾರ, ಹಂಗಂದ್ರ ಅದನ್ನ ಮಾಡ್ತೀನಿ ತೋರಿ. ನಮ್ಮ ಅತ್ತೆ ಹತ್ರ ರೀ ಅದೇ ಹೇಳ್ತಾವ್ರಿ, ಅನ್ನ ಅದು ಇತ್ತಂದ್ರೆ ನಮ್ಮ ಮನ್ಯಾಗ ಕೆಡಿಸೋದು ಅದು ಏನೋ ಮಾಡ್ಬಾರ್ದು ನೋಡ್ರಿ. ನಾವೇನ್ರ ಅನ್ನ ಅದು ಕೆಡಿಸಿದ್ವಿ ಅಂದ್ರೆ ನಮ್ಮ ಅತ್ತಿಗೆ ಹತ್ರ ಭಾಳ ಸಿಟ್ಟು ಬರ್ತದೆ. ಯಾಕಂತಂದ್ರೆ ಮತ್ತು ಅವ್ರಿ ಅವಾಗಿನ ಕಾಲದಾಗೆಲ್ಲ ಅವ್ರಿಗೆ ಉಣ್ಣಾಕ ನಿಂತಿದ್ದಿಲ್ಲತ್ರಿ. ಅವ್ರಿಗೆ ಒಂದು ತೊತ್ತು ಯಾರ ಅನ್ನ ಅದು ಉಣ್ಣಾಕತ್ರ ಮಾಡಾಕತ್ರ ಅಂದ್ರೆ ನಮ್ಮ ಅತ್ತೆಯವರು ಬಾಯಿ ತೆರ್ಕೊಂಡು ಅವ್ರನ್ನ ನೋಡ್ತಿದ್ರತ್ತೆ. ನಾವು ಎಂದರ ಅನ್ನ ಉಣ್ತೇವೆ ಇಲ್ಲ ಅಂತಂದು. ಅದ್ರ ಸಲುವಾಗಿ ನಮ್ಮ ಅತ್ತೆಯವರು ಈಗ ಬೈತಾರೆ ನೋಡ್ರಿ, ಅನ್ನ ಕೆಡ್ಸಕ್ಕೆ ಹೋಗ್ಬೇಡ್ರಿ ಅಂತಂದ್ರಿ. ಹಿಂಗಾರಿ ಮತ್ತೆ ಅವ್ರು ಹಿರಿಯರು ಏನು ಕೆಡ್ಸೋದು ಮಾಡೋದು ಬಾ ಮಾಡಿದ್ವಿ ಅಂದ್ರೆ ಬೈಕೋತ ನಿಂತು ಬಿಡ್ತಾರೆ ಅವ್ರ ಹತ್ರ ರೀ. ಯಾಕಂತಂದ್ರೆ ಅವ್ರಿಗೆ ಗೊತ್ತಿರ್ತೈತಲ್ರಿ, ಒಂದು ಅನ್ನದ ಬೆಲೆ ಏನಂತ ಒಂದು ಗೊತ್ತಿರ್ತೈತಿ, ಮಾಡಿರ್ತೈತಿ ಅವ್ರಿಗೆ. ಅವ್ರಷ್ಟೆಲ್ಲ ಕಷ್ಟಪಟ್ಟಲ್ಲೇ ನಾವು ಇಲ್ಲಿ ಇರ್ತೇವೆ, ಮಾಡ್ತೇವೆ. ಈಗಂತೂ ಮೊದಲಿನಂಗೆ ಮೊದಲು ಎಂಥ ಚಂದ ಜವಾರಿ ಟಮಾಟೊ ಬರ್ತಿದ್ವು. ಇವತ್ತ ಜವಾರಿ ಟಮಾಟಿನ ಬರಲ್ಲ, ಬರೀ ಹೈಬ್ರಿಡ್ದು. ಏನು ರುಚಿ ಇರಲ್ಲ, ಏನು ಸ್ವಾದನ ಇರಲ್ಲ ಟಮಾಟೆ ಗೊತ್ತು. ನಾವು ಹಂಗೆ ಬರೇ ಬಾಯಲ್ಲಿ ತಿನ್ಕೋತ ಅಡ್ಡಾಡ್ತಿದ್ದೇವೆ ಟಮಾಟೆ ಸಕ್ಕರೆ ಅದು ಹಾಕೊಂಡು. ಕಂಡಾಪಟ್ಟೆ ಹೊತ್ತೊಂದು ಆಗಿಬಿಡ್ತೈತಿ. ನಾಷ್ಟ ಮಾಡೋ ಹೊತ್ತಲ್ಲ ಅಲ್ಲ, ನಾಟಿ ಬೈಕೋತ ಕೂತಿರ್ತಾಳೆ ನನಗೆ. ಎಷ್ಟೊತ್ತು ಮಾಡಿರ್ತಾಳೆ ಸುಮ್ತಿ ಒಂದು ಅನ್ನ ಒಗ್ಗರಣೆ ಹಾಕಕ್ಕಂತಂದು. ಸರಿ ಬಡ ಬಡ ಮೊದಲು ಅನ್ನ ಒಗ್ಗರಣೆ ಹಾಕ್ತೇನಂತ. ಅವ್ವ, ಮೆಣಸಿನ್ಕಾಯಿ ನೋಡಿ, ಏನೋ ಕಾರಣ ಇಲ್ಲ ನೋಡು. ಮೊದಲು ಮೆಣಸಿನ್ಕಾಯಿ ಅದು ಹೆಚ್ಚಿದ್ರೆ ಮಾಡಿದ್ರೆ ಕೈ ಎಟ್ಟು ಬಗ ಬಗ ಉರ್ತಿತ್ತು. ದಪ್ಪನ ಮೆಣಸಿನ್ಕಾಯಿ ಅದ, ಹಂಗಾಗಿ ಕಾರಣ ಇದ್ದಂಗಿಲ್ಲ ಮೆಣಸಿನ್ಕಾಯಿ. ಅದಕ್ಕೆ ಭಾಳ ಹೆಚ್ಚಿದೆ ನಾನು. ಮತ್ತೆ ಮತ್ತೆ ಖಾರ ಅದು ಇರ್ಲಿಕ್ಕೆ ಸಿಟ್ಟಿಗೆ ಬಂದ್ಬಿಡ್ತಾ ಆಕಿ. ಬಾಯಿ ತುಂಬ ಖಾರ ಉಪ್ಪು ಇರ್ಬೇಕು ಆಕಿಗೆ. ಈಗ ಒಂದು ಕಡೆ ತೆಗೆದಿಟ್ಟೆ ಅಂತ ಮತ್ತೆ ಯಾರ ಅಡ್ಡಾಡ್ತಿರ್ತಾರೆ, ಮಾತ್ರ ಖಾಲಿ ಕಿಲಿ ಹಚ್ಕೊಂಡಿರ್ತೀನಿ. ಈ ಕಡೆ ತೆಗೆದಿಟ್ಟು ಹೆರ್ಚೋದು ಒಂದು ಕೆಲಸ ಕಡೆ. ನಾವು ಅನ್ನ ಒಗ್ಗರಣೆ ಹಾಕೋದು ಭಾಳ ತಗಲ್ಲ. ಹೆರ್ಚ್ಕೋತ ಸಣ್ಣಗೆ ಹೆರ್ಚ್ಬೇಕು. ಅದ್ರೊಳಗೆ ನಮ್ಮ ಮನ್ಯಾಗ ಉಳ್ಳಾಗಡ್ಡಿ ದಪ್ಪ ಹೆರ್ಚಿದ್ರು ಬೈತಾರೆ, ಭಾಳ ಸಣ್ಣ ಇದ್ರೂ ಬೈತಾರೆ. ಮೀಡಿಯಮ್ದಾಗ ಹೆರ್ಚ್ಬೇಕು. ಸುಮ್ಮ ಅದಕ್ಕೆ ಅಂತ ನೋಡ, ಸುಮ್ಮ ಬಟ್ಟೆ ಒಗ್ಯಕ್ಕೆ ಹೋಗೋದು ಚಲೋ ಐತಂತ ಅನ್ಸುತ್ತಿದ್ದು. ಅಡುಗೆ ಮಾಡೋ ಸುಮ್ಮನೆ ನನಗೆ ಪಾಯ ಹಾಕ್ಯಾರ ಅನ್ಸಾಕತ್ತೈತೆ ನೋಡಿ. ಜೀರಿಗೆ ಸಾಸಿವೆ ಒಂದಿಟ ಚಟಪಟ ಚಟಪಟ ಅನ್ಸಿರ್ಲಿ. ಇದು ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಡ್ತಂತ ಅಂದ್ರೆ ಒಂದಿಟ ಖಾರ ಬಿಡ್ತೈತೆ ಅದು ಮೆಣಸಿನ್ಕಾಯಿ. ಆಮೇಲೆ ಹಾಕಿದ ಖಾರನ ಬಿಡುದಿಲ್ಲ ಅದು. ಎಲ್ಲ ಚಟಪಟ ಚಟಪಟ ಅಂದ್ರೆ ಈಗ ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಹಾಕ್ಬಿಡ್ತಂತ. ಚಂದಾಗ ಇವು ಎಣ್ಣೆ ಕುದ್ದು ಅಂದ್ರೆ ಒಂದೀಟ ಲಘುನ ಅರ್ಶಿನ ಪುಡಿ ಅದು ಹಾಕಿದ್ನಂದ್ರೆ ಮತ್ತು ಟಮಾಟೆ ಅದು ಜಲ್ದಿನ ಹಣ್ಣು ಆಗ್ಬಿಡ್ತೈತಿ. ಅದಕ್ಕೆ ಒಂದಿಟ್ಟು ಅರ್ಶಿನ ಪುಡಿ ಹಾಕಿದ್ನಂದ್ರೆ ಮತ್ತು ಉಳ್ಳಾಗಡ್ಡಿ ಜಲ್ದಿ ಫ್ರೈ ಆಗ್ಬಿಡ್ತಾವ. ಅದಕ್ಕೆ ಒಂದಿಟ್ಟು ಅರ್ಶಿನ ಪುಡಿ ಜಲ್ದಿನ ಹಾಕ್ಬೇಕು ನೋಡ್ರಿ. ಟಮಾಟಿ ಉಳ್ಳಾಗಡ್ಡಿ ಎಲ್ಲ ಚಂದ ಬಂದದ ಎಣ್ಣೆಯಾಗ. ಬಡ ಬಡ ಒಂದಿಟ್ಟು ಅನ್ನ ಹಾಕಿ ಅನ್ನ ಕಲಿಸ್ಬಿಡ್ತೀನಂತ. ಮನಗಂಡ ಆಗತ್ತೆ ನೋಡಿ ಒಗ್ಗರಣೆ ಮಾತ್ರ. ಹಾಂ, ಏನು ಘಮ ಘಮ ವಾಸನೆ ಬರತೈತಿ.
ಸುಮತಿ, ನಿನಗೂ ಅಡುಗೆ ಮಾಡಕ್ಕೆ ಭಾರಿ ಬರ್ತೈತೆ ಬಿಡು. ಏನು ಈ ಸದ್ದ ಅನ್ನ ಒಗ್ಗರಣೆ ಹಾಕಿದ್ ನೋಡಿದ್ರೆ ನನಗೆ ತಿನ್ಬೇಕಂತ ಅನ್ಸಾಕತ್ತದ. ಹ್ಞೂ, ಬರೋಬ್ಬರಿ ಆಗೈತ. ಉಪ್ಪ ಖಾರ ಎಲ್ಲ ಬರೋಬ್ಬರಿ ಆಗೈತೆ. ಮತ್ತೆ ಮತ್ತೆ ಏನಾರ ಒಂದಿಟ್ಟು ಖಾರ ಉಪ್ಪಕ್ಕ ಮತ್ತೆ ನಾನು ಬಿಡೋದೇ ಇಲ್ಲ ನಾನು. ಅದ್ಯಾಡ್ಕೋತಾನೆ ಅಂತ ಬಿಡ್ತಾ ಹಾಕಿ. ಮೊದ್ಲೇಕ ಉಪ್ಪ ಖಾರ ಎಲ್ಲ ಬರೋಬ್ಬರಿ ಬೇಕು, ಹೆಚ್ಚು ಆಗ್ಬಾರ್ದು ಕಮ್ಮಿನೂ ಆಗ್ಬಾರ್ದು. ಬರೋಬ್ಬರಿ ಆಗೈತೆ, ಏನೋ ಹೆಚ್ಚು ಹಾಕಿಲ್ಲ ಕಮ್ಮಿ ಹಾಕಿಲ್ಲ. ಹೋಗಿ ಮಾಮಾರಿಗೆ ಅದು ಕೊಟ್ಟು ಬರ್ತೀನಿ. ಮತ್ತು ಅತ್ತೆಯರು ಇಲ್ಲೇ ಉಡ್ತಾರೆ ಏನು ಅಲ್ಲೇ ಮಾಡ್ತಾರೆ ಯಾರಿಗೂ ಗೊತ್ತು. ಅತ್ತೆರಿಕ ಮತ್ತು ಅತ್ತೆಯರು ಅಲ್ಲೇ ಉಟ್ಟಿದ್ರಂದ್ರೆ ಅಲ್ಲೇ ಹಾಕೊಂಡು ಕೊಟ್ಟು ಬರ್ತೀನಿ ಅಂತ. ಈಗ ತೋರಿ ಮಾವರಿ ನಾಷ್ಟ ರೀ. ಅತ್ತೆರಿ, ಮತ್ತೆ ನೀವು ಅಲ್ಲೇ ಬರ್ತೀರಂತ ಅನ್ಕೊಂಡು ಅಡುಗೆ ಮನ್ಯಾಗ ಉಣ್ಣಕ್ಕೆ ಬರ್ತೀರಂತ ಅನ್ಕೊಂಡು ಏನು ತರಕ್ ಹೋಗ್ಲಿಲ್ರಿ. ಮತ್ತೆ ಇಲ್ಲೇ ಹಾಕೊಮ್ಮ ಅಂದ್ರೆ ಹಾಕೊಂಬಂದು ಕೊಡ್ತೀನಿ ಅಂತ್ರಿ.
ಹಾಂ, ತೊಗೊಂಬರ್ವ, ತೊಗೊಂಬ.
ಇಲ್ಲಿ ಸರಿ ಅವ ನಡಿ, ನಾನು ಅಲ್ಲೇ ಬರ್ತೀನಿ ಅಂತ. ಅಲ್ಲೇ ಕೂತು ಉಸುರು ಕೂತು ನಾಷ್ಟ ಮಾಡುವಂತ ನಡ್ರಿ. ಅವರು ಏನಾಕಿ ಮಾಲ್ತಿದು ಬಟ್ಟೆ ಅದು ಒಗ್ಯಾಕ ಹೋಗಾರ, ಏನು ಮಾಡ್ತಾರೆ ಯಾರಿಗೂ ಗೊತ್ತು. ನಡಿ, ಅವರು ನಾಷ್ಟ ಮಾಡಿ ಬಡ ಬಡ ಬಟ್ಟೆ ಒಗ್ಯಾಕ ಹೋಗಲಕ್ಕ ನಡಿ, ಅವ್ರನ್ನೂ ಕರಿ ಒಂದಿಟ್ಟ.
ಅರೆ ಅತ್ತೆರಿ, ಕರಿತೀನಿ ರೀ.
ಶಿವ ಶಿವ ಪರಮಾತ್ಮ. ಕೂತ್ ಎದ್ದೇಳಕ ಕಾಲ ಹಿಡ್ಕೊಂಡ್ಬಿಟ್ಟಿರ್ತ ನೋಡೋರು, ಎದ್ದೇಳಕ ಆಗೋದಿಲ್ಲ. ಅಪ್ಪ ದೇವರೇ ಪರಮಾತ್ಮ, ಜಲ್ದಿ ಕಣ್ಣು ಮುಚ್ಚಿಬಿಡಪ್ಪೋ. ನಡಿ ಸುಮ್ತಿ, ನನಗೊಂದು ಹಾಕೊಂಡು ನಡಿ. ನೀ ಯಾವಾಗಾರು ಓಡಿ ಅಕ್ಕ ತಂಗಿಯರ್ ನಿಮ್ ದಿನ ಹೊತ್ತಾಗತ್ತಾನೆ ಯಾರಿಗೂ ಗೊತ್ತು. ನನಗೆ ಹೊಟ್ಟೆ ಸತ್ ನಡ್ರಿ. ಏ ಮಾಲ್ತಿ, ಸವಿತಾ, ಏ ರೇವತಿ, ಏ ಚಿಮನಿ, ಬಾ ನಾಷ್ಟ ಮಾಡಿ ಬರ್ರಿ, ಹೊತ್ತಾಗೈತಿ. ನಾ ಎಷ್ಟೊತ್ತನ ಮಾಡ್ತೀರಿ ನಾಷ್ಟ ಮಾಡಕ್ಕೆ? ಬರ್ರಿ, ಬಿಡ ಬಿಡ ನಾಷ್ಟ ಮಾಡಾಕತ್ತಿರತ್ತೆ.
ಅತ್ತೆ, ನಾವು ಬಟ್ಟೆದು ಹೊಕ್ಕೊಂಬಂದ ಮಾಡ್ತಿದ್ವಿ ತಗೋರಿ, ಒಮ್ಮೆ ಊಟನ ಮಾಡ್ಬಿಡ್ತೇವ್ರಿ. ಮತ್ತೆ ಯಾಕೆ ನಾಷ್ಟ ಅದು ಹೊತ್ತಾಗ್ಬಿಡ್ತೈತ್ರಿ, ಕಂಡಾಬಿಟ್ಟು ಬಿಸಿಲಾಗ್ಬಿಡ್ತೈತ್ರಿ. ಮತ್ತೆ ಹೋಗ್ಯಾಕ ಹೋಗಕ ನಾವು ಆಲ್ ಮೇಲೆ ಮಾಡ್ತೀವಿ ಅಂತ ನೀವು ಮಾಡ್ರಿ.
ಯವ್ವ, ಇಟ್ಟು ಹೊತ್ತಾಗೈತಿ ಮಾಡೈತಿ, ಮತ್ತೆ ನೀವು ಯಾವಾಗ ಮಾಡ್ತೀರಿ ಯವ್ವ ನೀವು? ಹಾಂ, ಮತ್ತೆ ಚಕ್ರ ಬಂದದ್ದು ಬಿದ್ದಿರತ್ತೀನಿ. ನಾಷ್ಟ ಮಾಡ್ರಿ, ನಾಷ್ಟ ಮಾಡಿ ಊರು ಹೋಗ್ಯಾಕ. ನಿಮ್ಗೆ ಯಾರು ಭಾಳ ಅಂದಾರ? ಏ ನೀರದು ಎಲ್ಲಿ ಓಡ್ ಹೋಗಲ್ಲ, ಅಲ್ಲೇ ಇರ್ತಾವ, ಹೊಳ್ಯಾಗ ಇರ್ತಾವ. ಹೋಗಿ ಒಕ್ಕೊಂಬರಾಕತ್ರ ಸೊಕಾಸ. ಏ ಹಾಕೊಡ ಸುಮ್ತಿ, ಉಸುರಿಗೆ ಹಾಕೊಡು. ಕುಂದ್ರ, ಉಸುರು ಕುಂದ್ರಿ. ನಾಷ್ಟ ಮಾಡಿಂದ ನಿಮ್ ನಿಮ್ ದಳ ಮಾಡ್ಕೊಳಕತ್ರತ್ತ.
ಆಂಟಿ, ಇದು ಏನು?
ಯವ್ವ, ಒಗ್ಗರಣೆ ಎಣ್ಣೆ, ಒಗ್ಗರಣೆ ಅನ್ನೋದು ಏನೂ ಅಲ್ಲ. ಮಾಡಿ ನಾಷ್ಟ ಮಾಡು. ಆಮೇಲೆ ತಿಂದಿಂದ ಕೇಳಾಕತ್ತೈತಿ, ಇದು ಏನೋ ಅದು ಏನಂತಂದು. ಈಗ ನಾಷ್ಟ ಅದು ಮಾಡೋ ಹೊತ್ನಾಗ, ಊಟ ಅನ್ನೋತ್ನಾಗ ಬಾ ಮಾತಾಡಕ್ಕೆ ಹೋಗ್ಬಾರ್ದು. ಮೊದಲು ನಾಷ್ಟ ಮಾಡು, ಆಮೇಲೆ ಹೇಳ್ತೀನಿ ಅಂತೆಲ್ಲ ನಿನಗೆ.
ಹಾಂ, ಒಗ್ಗರ್ಣಿ ಹಂಗಂದ್ರೆ ಏನು ಆಂಟಿ? ಏ ಅವ್ವ, ಹಂಗಂದ್ರ ನಿಮ್ಮ ಕಡೆ ಚಿತ್ರಾನ್ನ ಅಂತಿರಲ್ಲ, ಚಿತ್ರಾನ್ನ. ಅದಕ್ಕೆ ನಾವು ಈ ಕಡೆ ಉತ್ತರ ಉತ್ತರ ಕರ್ನಾಟಕದ ಕಡೆ ಒಗ್ಗರಣೆ ಅನ್ನ ಅಂತೀವಿ ನಾವು. ಚಿತ್ರಾನ್ನ ಇದು, ತಿನ್ನು. ಓ, ಚಿತ್ರಾನ್ನನ? ಇವಾಗ ಬೇಗನೆ ಇಷ್ಟು ಬೇಗ ರೈಸ್ ಮಾಡಿಬಿಟ್ಟು ಆಲ್ರೆಡಿ ಚಿತ್ರಾನ್ನ ಮಾಡಿಬಿಟ್ರ ನೀವು? ಸೂಪರ್ ಬಿಡು ಸುಮ್ತಿ ಅಕ್ಕ ನೀನು. ಏ ಅವ್ವ, ಅದು ಈಗೇನು ಮಾಡಿಲ್ಲ, ಬಿಸಿ ಅನ್ನ ಏನು ಅಲ್ಲದು, ನಿನ್ನೆ ನಾನು ಓದಿತಾ. ಅದಕ್ಕೆ ಅತ್ತೆಯರು ಒಗ್ಗರಣೆ ಹಚ್ಚಂತಂದ್ರು, ಅದ್ರ ಸಲುವಾಗಿ ಒಗ್ಗರಣೆ ಮಾಡಿ ನೋಡು ಅದನ್ನ. ಈಗೆಲ್ಲ ಮಾಡ್ಕೋತ ಕುಂದ್ರ ಮಾವ, ಮಧ್ಯಾಹ್ನ ಮಾಡ್ತೈತೈತೆ ಬಿಸಿ ಬಿಸಿ ಅಡ್ಗೆ. ಮೈ ಗಾಡ್, ಹಂಗಂದ್ರೆ ನಿನ್ನಿದ ರೈಸ್ ಇದು. ನಾನು ತಿನ್ನಲ್ಲ ಆಂಟಿ, ಹೊಟ್ಟೆ ಕೆಟ್ಟೋಗುತ್ತೆ, ನಾನು ತಿನ್ನಲ್ಲ. ನಾನು ಮಧ್ಯಾಹ್ನನೇ ಊಟನೇ ಮಾಡ್ಬಿಡ್ತೀನಿ ಅಂತ, ನಾನಂತೂ ತಿನ್ನಲ್ಲ.
ಏಯ್ ಬುಬ್ನಿ, ಅಣ ಬುಬ್ನಿ, ಆ ನಿನ್ನಿದೇನು ಹಳ್ಸೈತೆ ಮಾಡೈತದು? ಚಲೋ ಅನ್ನ ಆತದು, ಚಲೋ ಅನ್ನ ಮತ್ತೆ ಕೆಡಿಸ್ಬಾರ್ದು ಅಂತಂದು ಮುಂಜಾನೆದು ಅನ್ನ ಅನ್ನ ಒಗ್ಗರಣೆ ಹಾಕೈತಿ ಅಲ್ಲಂತೆ. ಗೊತ್ತರ ಅದಿಲ್ಲ ನಿನಗೆ ಅನ್ನದ ಬೆಲೆ ಏನಂತ ಅನ್ನೋದು? ಆ ಹಸಿದ್ರ ಮಾಡಿದ್ರೆ ತಿನ್ನಬಾರ್ದು, ಮಾಡಬಾರ್ದು, ಆ ಹೊಟ್ಟೆ ಕಡಿತೈತಿ ಅಂತ ಅನ್ಬೇಕು. ಚಲೋ ಅನ್ನ ತಿಂದ್ರೆ ನಿನಗೇನಾಗತ್ಲೆ? ಹೊಟ್ಟೆ ಕೆಟ್ರ ಕೆಡ್ಲ, ನಾನು ನೋಡ್ತೀನಿ ತಿನ್ನಿ.
ಇಲ್ಲ ಆಂಟಿ, ನಾನು ತಿನ್ನಲ್ಲ. ನನ್ಗೆ ಈ ಥರ ನಂಗೆ ತಿಂದ್ಬಿಟ್ಟು ಅಭ್ಯಾಸ ಇಲ್ಲ ನಮಗೆ. ಏನಿದ್ರು ನಮ್ಮ ಮನೆಯಲ್ಲಿ ಫ್ರೆಶ್ ಆವಾಗಲೇ ಮಾಡಿಬಿಟ್ಟು ಆವಾಗಲೇ ತಿಂತೀವಿ ನಾವು. ಅದೇನಾದ್ರೂ ಉಳಿದ್ರೆ ಅದನ್ನ ಚೆಲ್ಬಿಡ್ತೀವಿ, ನಾವು ತಿನ್ನಲ್ಲ ಈ ಥರ. ಇದ್ದಕ್ಕೆದಿ ಮತ್ತು ಅದಕ್ಕೆ ಚೆಲ್ಲುವುದು ಮಾಡ್ತಿ. ಮತ್ತೆ ಇಲ್ಲಾರ್ದವ್ರು ಏನು ಮಾಡ್ಬೇಕವ್ವ, ಅದನ್ನ ತಿಂತಾರ. ನಮಗೆ ಇದೇ ಒಂದು ತುತ್ತು ಅನ್ನ ಬಂಗಾರ ಆಗಿತ್ತು ಅವಾಗ. ಇದು ಒಂದು ತುತ್ತಿ ಅನ್ನಿಗೆ ಎಷ್ಟು ಕಣ್ಣ ನೀರು ಕಪ್ಪಾಕ್ ಬಂದಾವ ನಮಗೆ. ಯವ್ವ, ನಮಗೆ ದೇವ್ರ ಅನ್ನ ಕೊಟ್ಟಾಗ ಕಾಲಿಲೆ ಒದಿಬಾರ್ದು ಅದನ್ನು. ಅಕಸ್ಮಾತ್ ಏನು ಹಳಸಿತ್ತು ಮಾಡಿತ್ತಂದ್ರೆ ಚೆಲ್ಲೋದು ಅನಿವಾರ್ಯ. ಹಳಸ್ಲಾರ ಮಾಡ್ಲಾರ ಅದ್ನ್ಯಾಗ ಚೆಲ್ಬೇಕು? ಪಿಸಿರಿ ಆ ಪಿಸಿರಿ ತಿನ್ನು. ತಿನ್ಲಿಕ್ಕ ನೋಡ್ ಮತ್ತೆ ನಿನ್ನ ಬ್ಯಾರನ ಮತ್ತೆ ನಿನ್ನ ವ್ಯವಸ್ಥೆ. ಮೊದಲೇಂದ್ರೆ ನೀನು ಲಗ್ನ ಆಗೋಕ್ಕಿಂತ ಮುಂಚೆ ನೀ ಹೇಳ್ದಂಗೆ ಕೇಳ್ತೀನಿ ಅಂತಂದೆ ಇಲ್ಲ? ತಿನ್ನೀಗ ಅನ್ನ ತಿನ್ನದನ್ನ. ಅನ್ನ ಮುಂದೆ ಇಟ್ಕೊಂಡು ಹಂಗೆ ಅನ್ನಕ್ಕೆ ಹೋಗ್ಬಾರ್ದು.
ಆಕಿಗೆ ಎಲ್ಲಿ ಗೊತ್ತೈತ್ರಿ ಅತ್ತಿ, ಅನ್ನದ ಬೆಲೆ ಏನಂತ ಅನ್ನೋದು. ಮಾತಾಡೋದು ದೊಡ್ಡ ದೊಡ್ಡ ಮಾತಾಡ್ತಾ, ಬರೀ ದಿಮಾಕಿನ ಮಾತಾಡಿಕಿನು. ಉಣ್ಣು ಅನ್ನ ಉಣ್ಣು. ಇದ ಅನ್ನ ಒಬ್ಬೊಬ್ರಿಗೆ ಅನ್ನ ಇರುದಿಲ್ಲ, ಇದ ಅನ್ನನ ಅನ್ನ ಚೆಲ್ತಾ ಅಂತಿಕಿ. ಅನ್ನ ಇದ್ದಾಗ ಸೊಕ್ಕ ಮಾಡಕ್ ಹೋಗ್ಬಾರ್ದವ, ಮುಂದೆ ಅದ ಅನ್ನ ಸಿಗುದಿಲ್ಲ ನಿನಗ.
ಹೌದಲ್ರಿ, ನಾ ಹೇಳೋದು ಮಾತತ್ರ ಬರೋಬ್ಬರಿ ಅದಿಲ್ರಿ. ನಮ್ಮ ಕಾಲದಾಗ ಇದು ಅನ್ನ ಸಿಗ್ತಿದ್ದಿಲ್ಲ, ಮಾಡ್ತಿದ್ದಿಲ್ಲ. ಯಾರು ಅನ್ನ ಉಣ್ಣಾಕತ್ತಿದ್ರ ಬಾಯಿ ತೆರ್ಕೊಂಡು ನೋಡ್ತಿದ್ವಿ. ನಾ ಯಾವಾಗ ಹಿಂಗೆ ಅನ್ನ ಉಣ್ತೀವಿ ಮಾಡ್ತೀವಿ ಅಂತಂದ್ರಿ. ಈಗೆಲ್ಲ ಮನೆ ಎಲ್ಲ ಅನ್ನದ ಎಲ್ಲ ಅದು ತಿನ್ನಾಕ ಬಾಯಿ ಇಲ್ಲ ಆಗೈತೆ ನೋಡ್ರಿ, ಹಂಗಾಗೈತಿ. ಅದ್ರ ಸಲುವಾಗಿ ಅನ್ನ ಒಮ್ಮೊಮ್ಮೆ ಹೆಚ್ಚು ಕಮ್ಮಿ ಮಾಡಿರ್ತೇವೆ ಮಟ್ಟಿರ್ತೇವೆ, ಬರಬ್ಬರಿನ ಮಾಡಿರ್ತೇವೆ ನಾವು ಎಲ್ಲರಿಗೆ. ಹಂಗೆ ಒಮ್ಮೆ ಉಳಿದು ಬಿಟ್ಟಿರ್ತೈತ್ರಿ. ಮತ್ತು ಅದನ್ನ ಉಳ್ದಿದ್ದನ್ನ ಏನು ಕೆಡ್ಸೋದಿರ್ತೈತ್ರಿ, ಅದನ್ನು ಒಗ್ಗರಣೆ ಹಾಕೊಂಡು ತಿನ್ಬೇಕ್ರಿ. ಅದನ್ನು ಅದ್ನ್ಯಾಕೆ ಕೆಡಿಸ್ಬೇಕ್ರಿ? ದೇವರು ಕೊಟ್ಟು ನೋಡ್ತಾನೆ, ಕಸ್ಕೊಂಡು ನೋಡ್ತಾನೆ. ಇದ್ದಾಗ ಸೊಕ್ಕು ಮಾಡಕ್ಕೆ ಹೋಗ್ಬಾರ್ದ್ರಿ ಯಾವುದಕ್ಕೂ ರೀ. ನನಗೆ ಮಾತ್ರ ಇರ್ತೈತೆ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಕಮೆಂಟ್ ಮಾಡಿ ಹೇಳ್ರಿ ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತಂದು.